ಹಲೋ, ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೊಂದು ಹೊಸದಾಗಿ ಬರುತ್ತಿರೋ ಕನ್ನಡ ಸಿನಿಮಾದ ಬಗ್ಗೆ ಮಾತನಾಡೋಣ. ಈ ಸಿನಿಮಾದ ಹೆಸರು ಬಂದು ಕೊತ್ತಲವಾಡಿ. ಹೃದಯ ಸ್ಪರ್ಶಿಸುವ ಕತೆ, ಮನಸ್ಸಿಗೆ ಮುಟ್ಟುವ ಭಾವನೆಗಳು, ಗ್ರಾಮೀಣ ಸೊಗಡಿನ ನೈಜತೆ ಇವೆಲ್ಲವನ್ನು ನೈಜವಾಗಿ ತೋರಿಸುವ ಒಂದು ಹೊಚ್ಚ ಹೊಸ ಪ್ರಯತ್ನ ಇದಾಗಿದೆ. ಬನ್ನಿ, ಈ ಸಿನಿಮಾದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಈ ಸಿನಿಮಾದಲ್ಲಿ ಮಂಗಳೂರು ಮೂಲದ ದಿಯಾ ಸಿನಿಮಾದ ನಟ Pruthvi ambaar ಅವರು ಹೀರೋ ಆಗಿ ನಟಿಸುತ್ತಿದ್ದಾರೆ. ದಿಯಾ ಸಿನಿಮಾದಲ್ಲಿ ತಮ್ಮದೇ ಆದ ಭಾವನಾತ್ಮಕ ನಟನೆಯ ಶೈಲಿಗೆ ಹೆಸರಾದಂತಹ ನಟ ಇದೀಗ ಕೊತ್ತಲವಾಡಿ ಚಿತ್ರದಲ್ಲಿ ಅವರು ಹಳ್ಳಿಯ ಹೆಮ್ಮೆಯ ಯುವಕನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇವರ ಜೊತೆಗೆ Kavya shaiva ಅವರು ಈ ಸಿನಿಮಾದಲ್ಲಿ ನಾಯಕಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಇವರು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಕೆಂಡಸಂಪಿಗೆ ಧಾರಾವಾಹಿಯಲ್ಲಿ ಸುಮನ ಪಾತ್ರದ ಮೂಲಕ ಜನಪ್ರಿಯತೆಯನ್ನು ಪಡೆದುಕೊಂಡಿದ್ದರು. ಈ ಸಿನಿಮಾದ ಕಥೆಯನ್ನು ನೋಡೋದಾದರೆ, ಕೊತ್ತಲವಾಡಿ ಎಂಬುದು ಕರ್ನಾಟಕದ ಒಂದು ಸಣ್ಣ ಹಳ್ಳಿ. ಇಲ್ಲಿಯ ಜನರ ಜೀವನ ಸರಳ, ಆದರೆ ಕುಂದುಕೊರತೆಗಳಿಂದ ತುಂಬಿಕೊಂಡಿರುತ್ತದೆ. ಈ ಕಥೆಯಲ್ಲಿ ಹಳ್ಳಿಯ ಯುವಕ ಪೃಥ್ವಿ ಮತ್ತು ಓದಿದ ಮಹಿಳೆಯಾದಂತಹ ಯುವತಿ ಕಾವ್ಯ ಇವರಿಬ್ಬರ ನಡುವೆ ಪ್ರೀತಿ ಹುಟ್ಟಿಕೊಳ್ಳುತ್ತದೆ. ಆದರೆ ಆ ಪ್ರೀತಿಯ ಹಿಂದೆ ಸಾಮಾಜಿಕ ಭಿನ್ನತೆ, ಜಾತಿ ವ್ಯವಸ್ಥೆ, ಬಲಾತ್ಕಾರದ ವಿರುದ್ಧ ನಡೆಯುವ ಹೋರಾಟವನ್ನು ಈ ಕಥೆಯಲ್ಲಿ ನಾವು ಕಾಣಬಹುದಾಗಿದೆ. ಕೊತ್ತಲವಾಡಿ ಸಿನಿಮಾ ಕರ್ನಾಟಕದ ಆಂತರಿಕ ಗ್ರಾಮೀಣ ಪ್ರದೇಶಗಳಲ್ಲಿ ಶೂಟ್ ಆಗಿದೆ. ವಿಜಯಪುರ, ಬಾಗಲಕೋಟೆ ಹಾಗೂ ಮಂಡ್ಯ ಜಿಲ್ಲೆಯ ಹಳ್ಳಿಗಳಲ್ಲಿ ಶೂಟಿಂಗ್ ನಡೆಯುತ್ತಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಈ ಸಿನಿಮಾವನ್ನು ಶ್ರೀರಾಜು ಅವರು ನಿರ್ದೇಶನ ಮಾಡುತ್ತಿದ್ದಾರೆ. ಹೊಸದಾದ ದೃಷ್ಟಿಕೋನವನ್ನು ಇಟ್ಟುಕೊಂಡು ಸ್ಥಳೀಯ ನೈಜತೆಯೊಂದಿಗೆ ಈ ಕಥೆಯನ್ನು ನಮ್ಮ ಮುಂದೆ ತರಲಿದ್ದಾರೆ. ಇನ್ನು ಈ ಸಿನಿಮಾದ ಮ್ಯೂಸಿಕ್ ಅನ್ನು ವಿಕಾಸ್ ವಶಿಷ್ಠ ಅವರು ಮಾಡಿದ್ದಾರೆ. ಭಾವಪೂರ್ಣ ಲಿರಿಕ್ಸ್ಗಳ ಮೂಲಕ ಕೂಡಿದ ಒಂದು ಹಾಡು ಈಗಾಗಲೇ ರಿಲೀಸ್ ಆಗಿದೆ. ಹಾಡಿನ ಲಿಂಕ್ ಬಯೋದಲ್ಲಿ ಇದೆ, ನೋಡಿ. ಈ ಸಿನಿಮಾದಲ್ಲಿ ಪೃಥ್ವಿ ಮತ್ತು ಕಾವ್ಯ ಅವರ ಜೊತೆಗೆ ಗೋಪಾಲ್ ದೇಶಪಾಂಡೆ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಹಾಗೆಯೇ ರಾಜೇಶ್ ನಟರಂಗ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಅವಿನಾಶ್ ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ.
ರಘು ರಾಮಣಕೊಪ್ಪ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಚೇತನ್ ಭಾರ್ಗವ್ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಮಾನಸಿ ಸುಧೀರ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಬಾಲಾ ರಾಜ್ವಾಡಿ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಸಿನಿಮಾ ರಿಲೀಸ್ ಡೇಟ್ ನೋಡೋದಾದರೆ ಕೊತ್ತಲವಾಡಿ ಸಿನಿಮಾ ಆಗಸ್ಟ್ 1, 2025ರಂದು ರಿಲೀಸ್ ಆಗಲಿದೆ. ಈ ಡೇಟ್ ಸಿನಿಮಾ ನಿರ್ಮಾಣದ ಎಲ್ಲ ಘಟಕಗಳಿಂದ ಮೊದಲೇ ಘೋಷಣೆಯಾಗಿತ್ತು. ರಾಕಿಂಗ್ ಸ್ಟಾರ್ ಯಶ್ ರವರ ತಾಯಿ ಪುಷ್ಪಾ ಅರುಣ್ ಕುಮಾರ್ ಅವರ ನಿರ್ದೇಶನ PA productions ಅಡಿಯಲ್ಲಿ ಕೊತ್ತಲವಾಡಿ ಚಿತ್ರವು ಆಗಸ್ಟ್ 1ರಂದು ಭಾನುವಾರ ಉತ್ತಮ ಪ್ರದರ್ಶನ ಭರವಸೆಯ ನೀಡುವ ದಿನಾಂಕ ಎಂದು ನಿರ್ಧರಿಸಲಾಗಿದೆ. ಈ ಸಿನಿಮಾವನ್ನು ಇತರೆ ಭಾಷೆಗಳಲ್ಲಿಯೂ ಕೂಡ ಡಬ್ ಮಾಡುವ ಸಾಧ್ಯತೆ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಕೊತ್ತಲವಾಡಿ ಕನ್ನಡ ಸಿನಿಮಾಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಾಗಿವೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಪ್ಕಮಿಂಗ್ ಸಿನಿಮಾದ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.